ಲೋಕಸಭಾ ಚುನಾವಣೆ ನಿಮಿತ್ತ ಹಮ್ಮಿಕೊಂಡಿದ್ದ ಬಿಜೆಪಿ ಮುಖಂಡರ ಸಭೆಯಲ್ಲಿ ಮಾಜಿ ಸಚಿವ ಮಾಲಿಕಯ್ಯ ಗುತ್ತೇದಾರ್ ಅವರು ಆಡಿರುವ ಮಾತುಗಳು ಖಂಡನೀಯವಾಗಿವೆ ಎಂದು ದಲಿತ ಮುಖಂಡ ಅರ್ಜುನ್ ಭದ್ರೆ ಖಂಡಿಸಿದ್ದಾರೆ. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಲೋಕಸಭಾ ಚುನಾವಣೆಯ ನಿಮಿತ್ತ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಬಿಜೆಪಿಯ ಪ್ರಮುಖರ ಸಭೆಯಲ್ಲಿ ಮಾಜಿ ಶಾಸಕರಾದ ಮಾಲಿಕಯ್ಯ ಗುತ್ತೇದಾರ್ ಅವರು ತಮ್ಮ ವಯಸ್ಸಿಗೆ ತಕ್ಕಂತೆ ಮಾತನಾಡಬೇಕಿತ್ತು. ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಅವರಿಗೆ ಖುಷಿ ಪಡಿಸಲು ಅಸಭ್ಯದ ಮಾತುಗಳನ್ನು ಆಡಿದ್ದಾರೆ. ಖರ್ಗೆ ಅವರನ್ನು ಉದ್ದೇಶಿಸಿ ಹುಲಿಯನ್ನು ಸೋಲಿಸಿದ್ದೇವೆ, ಇಲಿಯನ್ನು ಸೋಲಿಸುವುದು ಕಷ್ಟವೇನಿಲ್ಲ ಎಂದು ಮಾತನಾಡಿದ್ದಾರೆ. ಮಾಲಿಕಯ್ಯ ಗುತ್ತೇದಾರ್ ಅವರೇ, ಖರ್ಗೆ ಹುಲಿ ಅಲ್ಲ, ಅವರು ಬಿಜೆಪಿ ಪಾಲಿಗೆ ಸಿಂಹ ಇದ್ದ ಹಾಗೆ. ಅವರನ್ನು ಆರ್ಎಸ್ಎಸ್ ಕುತಂತ್ರ ಮತ್ತು ಕುಟಿಲತೆಯಿಂದ ಸೋಲಿಸಿದ್ದಾಗಿದೆ ಹೊರತು ನಿಮ್ಮಂತವರಿಂದ ಸೋಲಿಸಲು ಆಗುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಕಲಬುರಗಿ ನಗರದಲ್ಲಿ ದಕ್ಷಿಣ ಮತಕ್ಷೇತ್ರದ ಬಿ ಜೆ ಪಿಯ ಪ್ರಮುಖರ ಹಾಗೂ ಕಾರ್ಯಕರ್ತರ ಸಭೆಯಲ್ಲಿ ಮಾಜಿ ಶಾಸಕರಾಗಿರ್ತಕ್ಕಂಥ ಮಾಲಿಕಯ್ಯ ಗುತ್ತೇದಾರವರು ತಮ್ಮ ವಯಸ್ಸಿಗೆ ತಕ್ಕಂಗೆ ಮಾತನಾಡಬೇಕಾಗಿತ್ತು. ಆದರೆ ಉಡಾಫೆಯಿಂದ ಕಲಬುರಗಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ ಮಾನ್ಯ ರಾಧಾಕೃಷ್ಣರವರನ್ನು ಕುರಿತು ನಾವು ಹುಲಿಯನ್ನು ಸೋಲಿಸಿದ್ದೇವೆ, ಆ ಇಲಿಯನ್ನು ಸೋಲಿಸಲು ನಮಗೇನು ಕಷ್ಟ ಏನಲ್ಲ ಅಂತಕ್ಕಂಥದ್ದು ಆ ಉಡಾಫೆಯ ಮಾತುಗಳನ್ನು ಆಡಿರ್ತಕ್ಕಂಥದ್ದು ಅದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಉಗ್ರವಾಗಿ ಖಂಡಿಸಬೇಕಾಗುತ್ತದೆ. ಮಾಲೀಕನವರಿಗೆ ನಾವು ಏನು ಹೇಳಬೇಕಂತಂತಂದರೆ, ಮಾನ್ಯ ಖರ್ಗೆ ಅವರು ಹುಲಿ ಅಲ್ಲ, ನಿಮ್ಮ ಬಿ ಜೆ ಪಿ ಪಾಲಿಗೆ ಮತ್ತು ಮೋದಿಯವರಿಗೆ ಅವರು ಸಿಂಹ ಇದ್ದ ಹಾಗೆ. ಆ ಸಿಂಹದ ಗರ್ಜನೆಗೆ ಇವತ್ತು ಪಾರ್ಲಿಮೆಂಟಲ್ಲಿ ಉತ್ತರ ಕೊಡದೆ ಪಲಾಯನಗೈಯುತ್ತಿರುವ ಮೋದಿಯವರ ಕುತಂತ್ರ ಮತ್ತು ಆರ್ ಎಸ್ ಎಸ್ನ ಕುಟಿಲನೆತೆಯಿಂದ ಇವತ್ತು ಮಾನ್ಯ ಖರ್ಗೆಯವರ ಸೋಲಾಗಿರ್ಬೋದು ಇವರ ವಿನಾ ನಿಮ್ಮಂಥ ಜಿರ್ಲೆಗಳಿಂದ ಆ ಮಾನ್ಯ ಖರ್ಗೆಯವರ ಸೋಲಾಗಿಲ್ಲ ಅನ್ನೋದು ನೀವು ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಆದರೆ ಇವತ್ತು ನೀವು ಯಾವ ಹುಲಿಗಳಿಂದ ಮತ್ತು ಯಾವ ಇಲಿಗಳಿಂದ ಸೋತಿದ್ರಿ? ಎರಡು ಸಲ ಸೋತಿದ್ದೀರಲ್ಲ ನೀವು. ನೀವು ಅದು ನಿಮ್ಮ ಸೋದರನಿಂದಲೇ ಮೂರನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿರ್ತಕ್ಕಂಥವ್ರು. ನಿಮಗೆ ಇಲ್ಲಿ ಯಾವ ರೀತಿ ಮಾತನಾಡಲಿಕ್ಕೆ ನೈತಿಕತೆ ಇದೆ? ನೀವು ಇಲ್ಲಿ ಕಲಬುರಗಿ ಲೋಕಸಭಾ ಅಭ್ಯರ್ಥಿಯಾಗಿರ್ತಕ್ಕಂಥ ಬಿ ಜೆ ಪಿ ಅಭ್ಯರ್ಥಿಯಾಗಿರ್ತಕ್ಕಂಥ ಜಾಧವ್ ಅವರ ಖುಷಿ ಪಡುವ ಸಲುವಾಗಿ ಈ ಮಾತುಗಳನ್ನು ಆಡುತ್ತಿದ್ದರೆ ಅನ್ನೋದೇನಪ್ಪ ಅಂದರೆ ಮೇಲ್ನೋಟಿಗೆ ಗೊತ್ತಾಗ್ತದೆ. ಇವತ್ತು ನೀವು ಮತ್ತು ಜಾಧವ್ ಅವರು ಇಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳ ಬಗ್ಗೆ ಚರ್ಚೆ ಮಾಡಲು ಚರ್ಚೆ ಮಾಡ್ತೀವಿ ಅಂತ ಹೇಳಿ ನೀವು ಹೇಳಿದ್ರಿ. ಆದರೆ ಜಾಧವರು ಏನು ಕೆಲಸ ಮಾಡಿದ್ದಾರೆ ಅಂತಕ್ಕಂಥದ್ದು, ತಮ್ಮ ಅವಧಿಯಲ್ಲಿ ಏನು ಕೆಲಸ ಮಾಡಿದ್ದಾರೆ ಅಂತಕ್ಕಂಥದ್ದು ಇಡೀ ಈ ಲೋಕಸಭಾ ಕ್ಷೇತ್ರಕ್ಕೆ ಗೊತ್ತು. ನೀವೇನಾದರೂ ಚರ್ಚೆ ಮಾಡಬೇಕಾದ್ರೆ ಇವತ್ತು ನಿಮ್ಮ ಮೋದಿ ಸರ್ಕಾರದ ಬಿ ಜೆ ಪಿ ಪಕ್ಷದ ಏನು ಹದಿನೈದು ಯೋಜನೆಗಳಿವೆ, ಉಜ್ವಲದಿಂದ ಅಗ್ನಿಪಥದವರೆಗೆ ಆ ಯೋಜನೆಗಳ ಲಾಭ ಯಾರಿಗಾಗಿದೆ, ಯೋಜನೆಗಳಿಗೆ ಖರ್ಚು ಎಷ್ಟಾಗಿದೆ, ಆ ಯೋಜನೆಗಳದ ಸ್ವಲ್ಪ ಆದರೂ ನಿಮಗೆ ಜ್ಞಾನ ಇದ್ರೆ ನಿಮಗೇನಪ್ಪ ಅಂತಂದ್ರೆ ನಾವು ಆಹ್ವಾನ ಮಾಡ್ತೇವೆ. ಸ್ಥಳ ಕೂಡ.
ನಮಸ್ತೆ, ನನ್ನ ಹೆಸರು ಶಿವಕುಮಾರ್ ಅಂತ, ಎಕ್ಸೆಲ್ ಅಕಾಡೆಮಿ ವೈಸ್ ಪ್ರೆಸಿಡೆಂಟು. ನಮ್ಮ ಕಂಪ್ನಿ ಎಕ್ಸೆಲ್ ಅಕಾಡೆಮಿಕ್ಸು ಹದಿನೈದು ವರ್ಷದಿಂದ ರನ್ ಮಾಡ್ತಾ ಇದ್ವಿ. ನೀಟ್ ಮತ್ತು ಸಿ ಇ ಟಿ ಕೋಚಿಂಗ್ ಕೊಡ್ತಾ ಇದ್ವಿ. ಆ, ನಮ್ಮಲ್ಲಿ ಈಗ ಕ್ರಾಶ್ ಕೋರ್ಸ್ ಅಂತ ನಾವು ಕೊಡ್ತಾ ಇದ್ವಿ. ಈ ಕ್ರಾಶ್ ಕೋರ್ಸ್ ಒಂದು ಅಲ್ಪಾವಧಿ ಕೋರ್ಸ್ ಇದು. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ. ಈ ಕೋರ್ಸು ಮೂವತ್ತರಿಂದ ನಲವತ್ತೈದು ದಿನ ಇರುತ್ತೆ ಸರ್. ಈ ಕ್ರಾಶ್ ಕೋರ್ಸ್ ಬಂದು second P U C complete ಆಗಿರೋ ಮಕ್ಕಳಿಗೆ ಮತ್ತು ಸೆಕೆಂಡ್ ಪಿ ಯು ಸಿ ಇವಾಗ ಓದ್ತಾ ಇರೋ ಮಕ್ಕಳಿಗೆ ಇದು ಯೂಸ್ಫುಲ್ ಆಗುತ್ತೆ. ಈ crash course NEET crash course ಅಂತ ಕೊಡ್ತೀವಿ ಮತ್ತು C E T crash course ಅಂತ ಕೊಡ್ತೀವಿ. ನೀಟಿಗೆ ಫಾರ್ಟಿ ಫೈವ್ ಡೇಸ್ ಇರುತ್ತೆ, ಸಿ ಇ ಟಿಗೆ ತರ್ಟಿ ಡೇಸ್ ಇರುತ್ತೆ ಸರ್. ನಮ್ಮ ಎಕ್ಸೆಲ್ ಅಕಾಡೆಮಿಕ್ಸು ಫಿಫ್ಟೀನ್ ಇಯರ್ಸಿಂದ ನಾವು ರನ್ ಮಾಡ್ತಾ ಇದ್ವಿ. ಫಿಫ್ಟೀನ್ ಇಯರ್ಸಲ್ಲಿ ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡ್ತಾ ಬರ್ತಾ ಇದ್ದೀವಿ. ಅದರಿಂದ ಸಾವಿರಾರು ಮೆಡಿಕಲ್ ಸೀಟ್ ಸಿಕ್ಕಿದೆ, ಸಾವಿರಾರು ಇಂಜಿನಿಯರಿಂಗ್ ಸೀಟ್ ಸಿಕ್ಕಿದೆ. ಸೊ ಅದಕ್ಕೆ ನಮ್ಮ ಕಡೆಯಿಂದ ಸಕ್ಸಸ್ ರೇಟ್ ಚೆನ್ನಾಗಿರೋದ್ರಿಂದ ನೀವು ಇಲ್ಲಿ ಬಂದರೆ ಖಂಡಿತ ಸಕ್ಸಸ್ ಆಗ್ತೀರಾ ಅಂತ ನಾನು ಭರವಸೆ ಕೊಡ್ಬೋದು. Excel Academy, Yelahanka New Town, Seshadripuram College Road, Bengaluru.